ಇವತ್ತು ನಾವು ಬೇಳೆ ಹೋಳಿಗೆನ ಒಬ್ಬಟ್ಟನ್ನು ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಅದಕ್ಕೆ ನಾನು 1 kg ಆಗೋಷ್ಟು ಬೇಳೆ ತೊಗೊಂಡಿದ್ದೀನಿ. ಹಾಗೆ ಸೋಪಿನ ಕಾಳು, ಒಣಶುಂಠಿನ ತೊಗೊಂಡಿದ್ದೀನಿ. ಇಷ್ಟಿಷ್ಟು ಅದೆಲ್ಲ 1 kgಗಲ್ವ. ನಾನು ಇದನ್ನ ಫೈನ್ ಪೌಡರಾಗಿ ಮಾಡ್ಕೊಂಡಿದ್ದೀನಿ. ಈ ಥರ ನೋಡಿ, ಈ ಥರ ಒಣಶುಂಠಿ ಮತ್ತು ಸೋಂಪಿನ ಕಾಳನ್ನು ಈ ಥರ ಮಾಡ್ಕೋಬೇಕು. 1 kg ಬೇಳೆಗೆ ನಾನು 1 kg ಅಷ್ಟು ಬೆಲ್ಲನ ಹಾಕ್ಕೊಳ್ಬೇಕು. ನಿಮಗೆ ಸ್ವಲ್ಪ ಸ್ವೀಟ್ ಕಡಿಮೆ ಬೇಕಂದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನಾನು ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ ಬೇಳೆ ಕುದಿಸೋಕ್ಕೋಸ್ಕರ. ಬೇಳೆ ನೋಡಿ ನೀರು ಕುದೀತಾ ಇದೆ. ನಾವಿಲ್ಲಿ ಒಲೆ ಮೇಲೆ ಮಾಡ್ತಾಯಿದ್ದೀವಿ, ಊರಲ್ಲಿ ಮಾಡ್ತಿರೋದ್ರಿಂದ ಒಲೆ ಮೇಲೆ ಮಾಡ್ತಾಯಿದ್ದೀವಿ. ನಾನು ಈ ಥರ ದೊಡ್ಡ ಪಾತ್ರೆಯಲ್ಲಿ ಬೇಳೆ ನೀರು ಇಟ್ಕೊಂಡಿದ್ದೀನಿ. ನೀರು ಬಿಸಿ ಆದಮೇಲೆ ಬಗರು ಬೆಲ್ಲನ ಕುಟ್ಟಿ ಈ ಥರ ಮಾಡಿ ಇಟ್ಕೋಬೇಕು ಸೈಡಿಗೆ. ನಂತರ ನೋಡಿ ನೀರು ಬಿಸಿಯಾಗಿದೆ. ಇವಾಗ ನಾನು ಬೇಳೆ ಏನು ತೊಗೊಂಡಿದ್ನಲ್ಲ ಅದನ್ನು ನೀರಿಗೆ ಹಾಕ್ತಾಯಿದ್ದೀನಿ, ಕುದೀತಾ ಇರೋ ನೀರಿಗೆ. ಈ ಥರ ಬೇಳೆ ಎಲ್ಲ ಹಾಕಿದ್ಮೇಲೆ ಅದು ತುಂಬ ಕುದಿಬೇಕು ಬೇಳೆ. ನೋಡಿ ಹಿಂಗೆ ಆಡಿಸ್ಬಿಟ್ಟು ಆಮೇಲೆ ನೊರೆ ನೊರೆ ಬರುತ್ತೆ. ಅದನ್ನು ನೊರೆನ ಸ್ವಲ್ಪ ಮೇಲ್ಮೇಲ್ಗಡೆ ಹಿಡ್ದು ತೆಗೆದುಕೊಳ್ಬೇಕು, ಇಲ್ಲಾಂದರೆ ಉಕ್ಕೋ ಚಾನ್ಸಸ್ ಇರುತ್ತಲ್ಲ. ಹಾಗೂ ಮೇಲಿಂದ ತೆಗೆದ್ಬಿಟ್ಟು ಚೆನ್ನಾಗಿ ಕ್ಲೀನಾಗಿರುತ್ತೆ. ಈ ಥರ ನೋಡಿ, ಈ ಥರ ಚಮಚದಿಂದ ತಕ್ಕೊಂಡು ನೋಡಿ ನಮ್ಮ ಬೇಳೆ ಕುದ್ದು ಬೆಂದಿದೆ. ಈ ಥರ ಆದಮೇಲೆ ಈ ಥರ ಸ್ಮ್ಯಾಶ್ ಮಾಡಿದ ತಕ್ಷಣವೇ ಅದು ಇದು ಆಗಬೇಕು. ಹಿಂಗಾದರೆ ಬೆಂದಿದೆ ಅಂತ ನಾನು ಈ ಥರ ನೀರನ್ನೆಲ್ಲ ಬಸ್ಕೋತಾ ಇದ್ದೀನಿ. ನೋಡಿ, ನಾವು ಊರಲ್ಲಿ ಮಾಡ್ತಿರೋದ್ರಿಂದ ಈ ಥರ ಮಾಡ್ತೀವಿ, ಹಳ್ಳಿ ಮನೇಲಿ ಮಾಡ್ತಿರೋದ್ರಿಂದ ಈ ಥರ ಮಾಡ್ಕೋತಾ ಇದ್ದೀನಿ ನೋಡಿ. ಆಮೇಲೆ ಬೆಲ್ಲ ಹಾಕಿ ಅದೇ ಪಾತ್ರೆಯಲ್ಲಿ ಬೇಳೆ ಹಾಕಿ ಬೆಲ್ಲ ಹಾಕಿ ಈ ಥರ ಬೇಯಿಸ್ಬೇಕು. ಮತ್ತು ಸ್ವಲ್ಪ ಬೆಲ್ಲ ನಾವು ಕುಟ್ಟಿಟ್ಟಿದ್ವಲ್ಲ ಅದನ್ನು ಹಾಕಿ ಬೇಯಿಸ್ಕೊಳ್ಬೇಕು. ಮೇಲೆ ಕೆಳಗೆ ನೀಟಾಗಿ ಬೆಲ್ಲ ಬೇಯಬೇಕು, ಹಸಿ ವಾಸನೆ ಇರಬಾರ್ದು. ಆಮೇಲೆ ನಾವು ಕುಟ್ಟಿರುತ್ತೆ ಸೋಂಪು ಒಣಶುಂಠಿ ಹಾಕಿದ್ಮೇಲೆ ಈ ಥರ ಆಗಿದೆ. ಹಿಟ್ಟು ಕಲಿಸ್ಕೊಳ್ಳೋಣ. ಹಿಟ್ಟಿಗೆ ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಮೈದಾ ಹಿಟ್ಟನ್ನ ನಾವು ಅರಿಶಿನ ಹಾಕಿ ನಾದಿಟ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಕಲಿಸ್ತಾ ಹೋಗಬೇಕು. ನೋಡಿ ಈ ಥರ ಎಲ್ಲ ನೋಡಿಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು, ಗೋಧಿ ಹಿಟ್ಟೆ ಜಾಸ್ತಿ, ಮುಕ್ಕಾಲು ಭಾಗ ಗೋಧಿ ಇದೆ, ಸ್ವಲ್ಪ ಭಾಗ ಮೈದಾ ಹಿಟ್ಟು ಹಾಕಿದ್ದೀನಿ ನಾನು. ಅದಾದಮೇಲೆ ನಮ್ಮದೇನು ಬೇಳೆ ನಾವು ಕುದಿಸಿದ್ವಲ್ಲ ಅದನ್ನು ನಾವು ಊರಲ್ಲಿ ಮಾಡ್ತಾ ಇರೋದ್ರಿಂದ ಈ ಥರ ಕಲ್ಲಲ್ಲಿ ನಾವು ಮಾಡ್ಕೋತಾ ಇದ್ದೀವಿ. ಈ ಥರ ಆದಮೇಲೆ ನಾವು ರುಬ್ಬಿಟ್ಟಿರೋ ಹೂರಣ ಈ ಥರ ರೆಡಿಯಾಗಿದೆ. ಈಗ ನಾವು ಒಂದಿದ್ರ ಮೇಲೆ ತಗೊಂಡ್ಬಿಟ್ಟು ಈ ಥರ ಉದ್ಕೊಂಡು ಆಮೇಲೆ ಸ್ವಲ್ಪ ಹೂರಣ ತಗೊಂಡು ಇದು ಮಧ್ಯಭಾಗದಲ್ಲಿ ನಾವು ಇಟ್ಕೋಬೇಕಾಗುತ್ತೆ. ಇಟ್ಕೊಂಡ್ಬಿಟ್ಟು ಎಲ್ಲ ಕಡೆಯಿಂದನೂ ಹಿಟ್ಟನ್ನು ಮಡ್ಚ್ಕೋಬೇಕು ಈ ಥರ. ಯಾಕಂದರೆ ಎಲ್ಲೂ ಓಪನ್ ಆಗಬಾರ್ದಲ್ವ, ಅದಕ್ಕೋಸ್ಕರ ಎಲ್ಲ ಕಡೆ ಈ ಥರ ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡಿಕೊಂಡು ಈ ಥರ ತಿರುಗಿಸ್ಬಿಟ್ರೆ ನಮ್ಮದು ಸೀಲ್ ಆಗುತ್ತೆ ಪೂರ್ತಿಯಾಗಿ. ಆಮೇಲೆ ಮೇಲಿನ ಪಾರ್ಟ್ ತೆಗೆದು, ಎಕ್ಸ್ಟ್ರಾ ಪಾರ್ಟ್ ತೆಗೆದ್ಬಿಟ್ಟು ಈ ಥರ ಮಾಡಿ ನಂತರ ನಾವು ಆ ಪೇಪರ್ ಮೇಲೆ ಎಣ್ಣೆ ಹಾಕ್ಕೊಂಡು ಅದನ್ನಿಟ್ಕೊಂಡು ಲಟ್ಟಣಿಗೆಯಿಂದ ಉದ್ಕೋಬೇಕು. ಅಂಟ್ಕೋಬಾರ್ದು ಅಂತ ಹೇಳಿ ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಸುತ್ತಿದ್ದಾರೆ. ಈ ರೊಟ್ಟಿ ಎಲ್ಲ ಮಾಡಬೇಕಾದ್ರೆ ನಾವೆಲ್ಲ ಸುತ್ತಿರ್ತೀವಲ್ಲ, ಅಂಟ್ಕೋಬಾರ್ದು ಅಂತ. ಹಾಗೆ ಇದಕ್ಕೂ ಕೂಡ ಇದು ಗೋಧಿ ಹಿಟ್ಟಿಂದ ಮಾಡಿರೋದು, ಆರೋಗ್ಯಕ್ಕೂ ಕೂಡ ಹೆಚ್ಚು ಒಳ್ಳೆಯದಿರುತ್ತೆ. ಮೈದಾ ಕೂಡ ಕಡಿಮೆ ಇರುತ್ತಲ್ವ, ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ, ತಿನ್ಬೋದು. ನೋಡಿ, ಈ ಥರ ಹಂಚು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾವು ಹಾಕ್ತಾಯಿದ್ದೀವಿ. ಒಂದು ಕಡೆ ನೀಟಾಗಿ ಬಂದಮೇಲೆ ಈ ಕಡೆ ಹೀಗೆ ಇನ್ನೊಂದು ಕಡೆ ತಿರುಗಿಸ್ಬೇಕು. ನೋಡಿ, ಈ ಥರ ಮಾಡಿಕೊಂಡು ನಾವು ರುಚಿಕರವಾದ ಆರೋಗ್ಯಕರವಾದ ಗೋಧಿ ಹೋಳಿಗೆ.